ಯಾವ ದೇವರಲ್ಲಿ ದೇವರೇನು ಗದ್ದಲೆ ತಮ್ಮ ದೇವರಲ್ಲ ಅಂತಾರೆ ಇವಕ್ಕ ಬಹುದ ಬಾವಿಗಳನ್ನ. ದೇವರ ಹಂಗ ಇರ್ಬೇಕು, ಯಾವ ದೋಷ ಇರಬಾರ್ದು. ಇವ ಹಲ್ಕಡ್ ಬೂರಾಡಬಾರ್ದ ಇಟ್ಟವೆ ಅಂತ ಇವನ. ಬ್ರಹ್ಮ ಬೇಟೆ ಚೋದು ಇಷ್ಟು ಬೈರ ಚೋದ ಪೂರ್ವಿದಾಗ ಮಾಗ ಚೋದು ಸೃಷ್ಟಿಕರ್ತ ನಿನ್ನ ಭಗವಾನ. ಕಚ್ಚೆ ಹರ್ಕಲು ಸುದ್ದಿ ಬೆಚ್ಚಿ ಹೇಳ, ಕಚ್ಚೆ ಹರ್ಕಲು ಸುದ್ದಿ ಬೆಚ್ಚಿ ಹೇಳಲಿ ನೆನ. ಶಂಕರ್ ಕಾಮ ತೆಲಿಗೇರಿ ಪಾರ್ವತಿ ಬೆಲ್ಲ ಹತ್ತಿದಾಗ
ನೋಡಿ ಅವ್ರ ಅಪ್ಪನ ತಗದ.
ಸೂರಮೋರೆ ಪಾರ್ವತಿ ಸೇರಾಳ ಕ್ಷಣ. ಮರ್ಮದ ತೆಲಿಗೇರಿ ಶಿವನ ವೀರ ಆದಿತ್ವ ಪತನ. ನರಲೋಕ ಹಿಮಾಚಲಕ ಬಿದ್ದು ಸಮುದ್ರ ಸೇರೋಣ. ಶಿವನ ವೀರದಿಂದ ಸನ್ಮ ಕುಟ್ಟನಂತ ಹೇಳತಿದ್ದಿ. ಶಂಕರ ಯಾರು ಅನ್ಬೇಕಂತ ಮಂಕ ಬಡದವನ ಹರ್ಕೊಡ ವೀರ ಬಂದು ಸಮುದ್ರ ಸೇರಿ ಕೊಳಿ. ಹರ್ಕೊಡ ವೀರ ಬಂದು ಸಮುದ್ರ ಸೇರಿ ಕೊಳಿ ಇತ್ತೆರ. ಸೂರಮೋರಿ ಸಿಟ್ಟಿಗೇರಿ ಶಾಪ್ ಕೊಟ್ಟ ಶಂಕರಾಗ ಶಿರನ್ನಡೊಳಗೆ ಬಿದ್ದವ ಕ್ಷಣ. 12 ಜ್ಯೋತಿರ್ಲಿಂಗ ಭೂಲೋಕದಲ್ಲಿ ಆಗ್ಯಾವ ಸ್ಥಾಪನ. ಕೇವಲ ಅಂತರ್ ಜಾಪಕ್ಕೆ ಹಿಂಗ ಆಗಲ್ವೇನ ಕಾರಣ. ಸೂರಮೋನಿಗೆ ಸೋತನಂದ್ರ ಶಿವನಿಗಿಂತ ಅವನೇ ಶ್ರೇಷ್ಠ. ದೇವ್ರಿದ್ರ ಯಾವ ಕಲಂಕಿರಬಾರ್ದೇನೇನ. ಶಾಣೆ ಗಂಜಿ ಸುಡುಗಾಡು ಸೇರೆ ಸಂಸಾರ ಕಾಯಿಲಿಲ್ಲ.
ಶಾಣೆಗಂಜ ಸುಡುಗಾಡು ಸೇರಿ ಸಂಸಾರ ಕಾಯಲಿಲ್ಲೇನ. ಅಂದ್ರ ಏನ್ ಹೇಳ್ತಾರೆ ಇವರು?
ಹೇಳ್ತಾರವ.
ಬ್ರಹ್ಮ ಬೈಟಿ ಚೋದು ಹೇಳ್ತಾನೆ ಕವಿ.
ಹೌದ್ರಿ.
ಯಾವ ದೇವರು ಎಲ್ಲಿ ದೇವರು ಏನು ಗದ್ದಲೆ ಎಬ್ಸಿತ್ತಮ್ಮ?
ಹೌದು.
ದೇವರ ಅಲ್ಲ ಅಂತಾರೆ ಇವಕ್ಕ ಬೌದ್ಧ ಭವಿಗಳನ್ನ. ದೇವರು ಹೆಂಗ ಇರ್ಬೇಕು, ಯಾವ ದೋಷ ಇರಬಾರ್ದೇನೇನ? ಇವ ಹಲ್ಕಟ್ ಪುರಾಣ ಬಾರ್ದು ಇಟ್ಟವ ಎಂತ ಹೈವಾನ.
ಅಂತ ಹೈವಾಣ.
ಬ್ರಹ್ಮ ಬೈಟಿ ಚೋದು, ವಿಷ್ಣು ಬೈರ್ ಚೋದು, ಮಾಕ ಚೋದು ಸೃಷ್ಟಿಕರ್ತ ನಿನ್ನ ಪರಮಾತ್ಮ ಅಂತ ಹೇಳ್ತಾರ.
ಹೌದೌದ್ರಿ. ಹಾ, ಹೇಳ್ತಾರಿವ.
ಕಚ್ಚಿ ಹರ್ಕಲ್ ಉಚ್ಚಾರ ಸುದ್ದಿ ಬಿಚ್ಚಿ ಹೇಳಲಿ ನೇನ ಅಂತ ಹೇಳ್ಯಾನ ಕವಿ.
ಹೌದ್.
ನಿಮಗೆಲ್ರಿ ಅವ್ರಿಗೆ ಮತ್ತು ನಿಮಗಲ್ಲ.
ಹಾ, ನೀವೆಲ್ಲ
ಬ್ರಹ್ಮ ಇದ್ದವ ಮಗಳು ಕೂಡ ಕೆಟ್ಟವ,
ಹಾ.
ಹೌದ್ರಲ್ಲ.
ವಿಷ್ಣು ಇದ್ದವ ತಂಗಿ ಕೂಡ ಕೆಟ್ಟವ,
ಖರೆ ಅದ.
ತಂಗಿ ಕೂಡ ಕೆಟ್ಟವ.
ಸೃಷ್ಟಿಕರ್ತ ನಿನ್ನ ಪರಮಾತ್ಮನು ತಾಯಿ ಕೂಡ ಕೆಟ್ಟವ.
ಹಾ.
ಕೆಟ್ಟ ಮದನ್ರಿ.
ಅವ್ರಿಗೆ ಹೇಳ್ಯಾರ ಕಚ್ಚಿ ಹರಕಲ್ ಉಚ್ಚಾರ ಸುದ್ದಿ ಬಿಚ್ಚಿ ಹೇಳಲಿ ನೇನ.
ಏನ್ ಹೇಳುದು ಇವ್ರದ?
ಇಂತಿಂಥ ಕೃತ್ಯಗಳು ಮಾಡ್ಕೋತ ಬಂದಾರ. ಹಿಂಗ ಒಂದು ಮೆಟ್ಟಲ್ ಹಿಡ್ಕೊಂಡು ಹಾಡೋ ನಿನಗೆ ಯಾವ ಹಾಡ ಅಂದಾನ ಕಿಸಬಾಯ ದಾಸ.
ಹೌದ್ರಲ್ಲ. ಆ.
ಒಂದು ಮೆಟ್ಟಲ್ ಹಿಡ್ಕೋತ ಹಾಡ್ಕೋತ ಹೋಗು.
ಹೌದಲ್ಲ.
ಇದು ಗಂಡಸು ಮಕ್ಕಳದು ಗಂಡ ಹಾಡೋರ್ ಕೆಲಸ ಏನೈತಿ?
ಏನೈತ್ರಿವ?
ಹೆಣ್ಮಗಳ ಮುಂದೆ ಹಾಡ್ಕೋತ ಹೋದ್ರನ ಹಿಂದೆ ಬಿಚ್ಕೋತ ಹೋಗು ಮಾತೈತಿ.
ಅಟ್ಟದಾಗದೇವ್ರದ.
ಬಾಳಿಗೇರಿ ಊರು ಬಿಡು, ನಿನ್ನ ತವ್ರ ಮನಿ ನೆನಪು ಮಾಡಬೇಡ, ಗಂಡನ ಮನಿ ನೋಡು. ಯಾವ ಗಾವಂಡಲೇ ನಿನ್ನ ಹಡಸಿ ಗಂಡ, ಹಳೆ ಹಡಸಿ ಗಂಡ.
ಅಂತ ಗಂಡ್ರು ಗಂಡ್ಗುಂಡ್ರಿ.
ಅದಕ್ಕ ಏನ್ ಹೇಳ್ತಾರೆ ಇವರು?
ಏನ್ ಹೇಳ್ತಾರಿವ?
ಹೇಳ್ತಾರವ.
ಅದಕ್ಕಾಗಿ ಕವಿಗಳ ಮಾಡಿಟ್ಟಾರೆ.
ಹಾ.
ಶಬ್ದ ಭಾಳ ಚಂದ ನೋಡ್ಬೇಕಾಗ್ಯದ.
ಹೌದು.
ಹೌದೌದ್ರಿ.
ಯಾಕಂದ್ರ ಈಗ ಇಂತಿಂಥವ್ರು ಎಲ್ಲ ಇಂಥ ಕೃತ್ಯಗಳ ಮಾಡ್ಕೋತ ಬಂದಾರ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರರು.
ಹಾ.
ಹೌದು.
ಅದಕ್ಕೆ ಅವ್ರಿಗೆ ಅಂದಾರ ಮತ್ತೆ ನಿಮ್ಮ ಮೈ ಮೇಲೆ ನಾನು ಹಾಕೊಂಡಿಲ್ಲ, ನಾನು ನೀನು ಜಗಳ ಆಡಿದ್ರೆ ಎಂಥ ಜಗಳ ಮಾಡ್ಬೇಕಾಗ್ಯದ?
ಎಂಥ ಮಾಡ್ಬೇಕ್ರಿವ?
ಅಧ್ಯಾತ್ಮದ ಜಗಳ,
ಹೌದ್ರಿ, ಜ್ಞಾನದ ಜಗಳನ್ನೇ ಮಾಡ್ಬೇಕು.
ಜ್ಞಾನದ ಜಗಳ. ನಾನು ನೀನು ಜಗಳ ಮಾಡಿದ್ರನ ಜೋಲಿ ಹೋಗಿ ಎಲ್ಲಿ ಬೀಳ್ಬೇಕು? ಆ ಸದ್ಗುರುನಾಥನ ಪಾದದ ಮೇಲೇನೆ ಬೀಳ್ಬೇಕು.
ಇವ್ರ ಅಲ್ಲಿ ಬೀಳವ್ರಲ್ರಿ.
ಹಾ,
ಇವ್ರ ಭಕ್ತಿ ಮಾಡ್ಕೇಸಂದ್ ಹೋಗಿ ಘಟ್ಟದಾಗ ಬೀಳವ್ರಿ.
ಹೌದೌದೌದು.
ಹೌದ್.
ಅದಕ್ಕಾಗಿ ನಿನ್ನ ಪರಮಾತ್ಮ ಅಂದ್ರೆ ಎಂತಾತ?
ಹೆಂಗ ಆತ?
ಅನುರೇಣ ತೃಣಕಾಶದಲ್ಲಿ ವ್ಯಾಪಿಸ್ಕೊಂಡಂತ ನನ್ನ ಪರಮಾತ್ಮ ಅಂತ ಬಾಯಲ್ಲಿ ಬ್ರಹ್ಮಜ್ಞಾನ ಹೇಳ್ತಿ.
ಹೌದು, ಹೇಳ್ತಾರ್ರಿ.
ಆದ್ರೆ ನಿನ್ನ ಪರಮಾತ್ಮ ಏನೇ ನಮ್ಮ ಕೃತ್ಯಗಳು ಮಾಡ್ಯಾನ ಅನ್ನೋದು ಗೊತ್ತಿಲ್ಲ ನಿನಗ.
ಇಲ್ಲ.
ಅದಕ್ಕಾಗಿ ಏನ್ ಹೇಳ್ತಾರ?
ಏನ್ ಹೇಳ್ತಾರಿವ?
6 ಕೋಟಿ ಅವಿಶರ ಒಡಗ ಬರುವ ಕೊಟ್ಟಾನ ಕೊಟ್ಟಾನ ನಾರಾಯಣನ ಬೆನ್ನಿಗೆ ಬಿದ್ದು ಸಂವಾರ ಮಾಡಿಸಿ ನಾರಾಯಣನ ಬೆನ್ನೆ ಬಿದ್ದ ಸಂಹಾರ ಮಾಡಿಸಿ ಬಿಟ್ಟಾನ. ಮೂರು ವರವ ಬಸವಸೂರಾಗ ತಾನೇ ಎಷ್ಟು ಗೆಳೆ ಭಕ್ತರ ಬಾಳ್ವೆ ಹಾಳು ಮಾಡಿ, ಎಷ್ಟು ಗೆಳೆ ಭಕ್ತರ ಬಾಳ್ವೆ ಹಾಳು ಮಾಡಿ. ಶಿವನ ವೀರ ಚಲ್ಲದಂದ್ರ ಯೋಂದ ಕಾಮ ವಾಸನ ವಾಸನ. ಅವರ ಪೌರುಷ ಹೇಳತೇನೆ ಅಂತ ತಿಳಿ ಸ್ವಾನ. ತಾನು ಕರ ಇದ್ದ ಸುಳ್ಳ ಸೃಷ್ಟಿ ಯಾಕ ಮಾಡಿದ? ಸುಳ್ಳಿಗೆ ಸುಳ್ಳೆ ಬೋಧೆ ಕೊಡೋದು ಏನು ಕಾರಣ? ಎಲ್ಲ ಸುಳ್ಳ ನಾನೇ ಕರೆ ಅಂತ ಮಾಡನ್ ಪ್ರಮಾಣ. ಅಂತೂ ನಾನು ಮಾವ ಇವನ ಧೋರಣ. ಕೋಟಿ ಆವಿಷ್ಯ ರಾವಣಗ ವರವ ಕೊಟ್ಟಿದೇವ್ರ ಪರಮಾತ್ಮ.
ಹೌದ್ ಹೌದ್ರಿ.
ಕೊಟ್ಟಿನಲ್ರವ.
ಆತ್ಮಲಿಂಗನ ಕೊಟ್ಟಿದ ನಿನ್ನ ಪರಮಾತ್ಮ ಕೊಡುದು ಕೊಟ್ಟು ಅವನ ಬ್ರಹ್ಮನ ಯಾಕಂದ್ರ ನಾನು ನೋಡು ಹೆಂಗ ಮಾಡ್ಯಾನ ನಿನ್ನ ರಾವಣ.
ಹೌದು,
ಏನು
6 ಕೋಟಿ ಆವಿಷ್ಯ ಹೋಗಿ ಅರ್ಧ ಕೋಟಿ ಸದ ಉಳ್ದಿಲ್ಲ.
ಹೌದ್ ಹೌದ್ರಿ.
ಉಳ್ದಿಲ್ಲ.
ನಿನಗೆ ಏನಾಗೈತಿ ಹೇಳ?
ಏನಾಗೈತ್ರಿ ವಾ?
ಇವ್ರಿಗೆ ಏನಾಗೈತಿ ಅಂದ್ರನ ಒಂದು ಕಪ್ಪಿತ್ರಿ.
ಏನಾಗದ್ರವ?
ನಿನ್ನೆ ಹೆಂಗ ಮಳೆ ಆಗಿತ್ತು ನೋಡು, ಹಂಗ ಮಳೆ ಆಗಿತ್ತು.
ಹೌದ್ ಹೌದ್ರಿ.
ಹೌದ್ರಲ್ಲ.
ಮಳೆ ಆದಾಗ ಒಂದು ಕಾಪಿ ಟುಣುಕು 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 ಜಿಕ್ಕೋತು.
ಹಾ,
ಆ ಬಚ್ಚಲ ಮೋರಿ ಇದು ನೀರು ನಿಂತಿರ್ತಾವ ನೋಡ್ರಿ, ಸುತ್ತೆಲ್ಲ ನೀರು ನಿಂತಿರ್ತಾವ.
ಹೌದ್ರಿ, ನಿಂತಿರ್ತಾವ.
ಒಂದು ಇಷ್ಟ ಅದ ತೆಗ್ಗಿರ್ತದ, ಆ ತೆಗ್ಗಿನೊಳಗೆ ನೀರು ನಿಂತು ಅದ್ರಾಗ ಬಂದು ಕಾಪಿ ಈಸಾಡ್ಲಕ್ಕೈತತ್.
ಹೌದು. ಹಾ, ಈ ಸಣ್ಣ ಕತ್ತಿತ್ರಿ ಅದ ಕಪ್ಪಿ.
ಅದು ದಿನ ಅದಕ್ಕೆ ಅಲ್ಲೇ ಇರುವವು.
ಹಾ.
ಅವ್ ನೀರಿಂದ್ರ ನಾವು ಉಳಿ ಈಶಾಡ್ಲಕತ್ತು.
ಹಾ.
ಅದ್ರಾಗ ಮಳೆ ಆಗಿಂದ ಒಂದು ಮ್ಯಾಗಿಂದ ಕಪ್ಪಿ ಒಂದು ದಮ್ಮ ಕಪ್ಪಿ ತೆಳಗ್ ಬಿತ್ರಿ.
ಕೊಡ್ರ ಕೊಪ್ಪಿ.
ಅದು ಬಂದು ಇದನ್ನು ನೋಡ್ಲಕತ್ತು.
ಹೌದ್ರಿ.
ಅದ್ರ ಮುಂದೆ ಇದು ಭಾಳ ಈಸಲಾಕತ್ತಿದು. ಇದು ಇಟ್ಟ ನೀರಿನಾಗ ಈಶಾಡೋದು ಕಪ್ಪಿ.
ಹೌದ್ರಲ್ಲ.
ಇದು ಭಾಳ ಈಶಾಡ್ಲಕತ್ತು.
ಹಾ.
ಆವಾಗ ಇದು ಇಟ್ಟ ನೀರಿನ್ಯಾಗ ಅದ್ರ ರಾಡ್ಯಾಗ ಈಶಾಡ್ಲಕತ್ತಿತ್ತಲ್ಲ ಕೊಳಚ್ಯಾಗ.
ಹೌದ್ರಿ.
ಆವಾಗ ಆ ಸಮುದ್ರದೊಳಗೆ ಈಸಿದಂತ ಕಪ್ಪಿಗೆ ಇದೇನು ಹೇಳ್ತೈತಿ?
ಏನ್ ಹೇಳ್ತದ್ರಪ್ಪ ಇದು?
ಬಚ್ಚಲ ಮೋರ್ಯಾಗಿನ ಕಪ್ಪಿ.
ಏನ್ ಹೇಳ್ತು?
ಇಲ್ಲಿ ಈಸ್ಬಾ ನೋಡುನು.
ಹಾ, ಏನ್ ಹೇಳ್ತದೆ ಸೋನ್ಯಾಳ ಕಪ್ಪಿ?
ಇಲ್ಲಿ ಈಸ್ಬಾ, ಇಲ್ಲಿ ಈಸ್ಬಾ ಅಂತ ಹೇಳ್ತಿತ್ತು.
ಹಾ. ಹಾ.
ಆವಾಗ ಹೇಳಿದಾಗ ಏನಾಗ್ತದ? ಆವಾಗ ಅದು ಸಮುದ್ರದಾಗ ಈಶಾಡಿ ಬಂದದ ಕಪ್ಪಿ ಏನ್ ಹೇಳ್ತಿದಕ್ಕ?
ಏನ್ ಹೇಳ್ತ್ರವ?
ಇಲ್ಲಿ ಬ್ಯಾಡ ಈಶಾಡುದು, ನಾವೊಂದು ಜಾಕ್ ಹೋಯ್ತೀನಿ, ಅಲ್ಲಿ ಈಶಾಡೋನು ಬಾನಿ ಅಂದ.
ಬೇಡ ಬೇಡ. ನಡಿ ಹೋಗೋನು.
ನನಗ ಇವು ಭಾಳ ನೀರದಾವ, ಇದ್ರಾಗ ಈಶಾಡಂಗಿಲ್ಲ.
ಹಾ.
ಒಂದ್ ತೊಡೆ ನೀರಿನ್ಯಾಗ ಈಶಾಡಿದ್ರ ಆಟಿ ಐತಿ, ಅದಕ್ಕೆ ತೊಡೆ ನೀರಿನ್ಯಾಗ ಈಶಾಡ್ಲಾಕ ನಡಿಯತ್ತಂತ ಹೇಳಿದ.
ಹಾ. ಹಾ.
ಹೌದ್ ಹೌದ್ರಿ ಬಾ.
ಅಂದಾಗ ಆ ಕಪ್ಪಿ ತಗೊಂಡು ಬತ್ರಿ ಇದು.
ಹಾ.
ಅದು ಏನು ಕೊಳಚ್ಯಾಗ ಅದು ಮೋರ್ಯಾಗ ಓಡಾಡ್ತಿತ್ತು.
ಹೌದ್ರಿ, ಎಲ್ಲಿ ಬಂತು?
ಆ ಕಪ್ಪಿ ತಗೊಂಡು ಇದು ಸಮುದ್ರದಾಗ ಈಸಿದ ಕಪ್ಪಿ ಬರ್ಲಾಕ ತಗೊಂಡು ಬತ್ತು.
ಹೌದ್ರಲ್ಲ.
ಬಂದ ಸಮುದ್ರದ ಅಂಡ್ಯಾಗ ಬಿಡ್ತು. ಈಸನಿ ಎಟ್ಟು ಮಗಳ ಈಸ್ತಿ ಈಸತ್ತು.
ಆಗಿ ಕಪ್ಪೇನತ್ತದ್ರಿ?
ಅಲ್ಲಿ ಹಂಗ ಬದುಕಿತ್ರಿ? ಹೋಗಿ ನೀರಿನ್ಯಾಗ ಬಿತ್ತು ಸಮುದ್ರದಾಗ ಸತ್ತು ಬಿಡ್ತತ್.
ಹಾ.
ಈಸಿ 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 ಈಸಿ.
ಇದು ಬಳಿಗೇರಿ ಸಮುದ್ರದಾಗ ಸಿಕ್ಕಿದ್ದು ಸಾಯತ ಝಂಜೋಟಿಗೆ.
ಬರೇ ಬಚ್ಚಲ ಮೋರ್ಯಾಗ ಈಶಾಡ್ದು ಗೊತ್ತೈತಿ ನಿನಗೆ, ಸಮುದ್ರ ಈಶಾಡ್ದು ಗೊತ್ತಿಲ್ಲ ಹುಚ್ಚುಗಟ್ಟೆ.
ಇಲ್ಲ.
ಅದಕ್ಕ ಈ ಯಾವಾರ ಬಾಳ ಗುಮ್ಮ ಐತಿ.
ಹಾ. ಗೊಮ್ಮದ.
ಇದು ಸಾಮಾನ್ಯ ಮಾತಲ್ಲ, ವಿಷಯಕ್ಕೆ ವಿಷಯ ಬಡ್ದಾಡ್ಬೇಕು.
ಅಲ್ಲಲ್ರವ. ಹೌದ್ರಲ್ಲ.
ನೀ ಮಾತಾಡಿ ನಾ ಮಾತಾಡಿ, ಪೂರ್ವ ಪಶ್ಚಿಮಕ್ಕ ಉತ್ತರ ದಕ್ಷಿಣಕ್ಕ ಆದ್ರ ನಾ ಹಾಡಿಕೆ ಅಂತಾರ ಇದಕ್ಕೆ ಜವಾಬ್ ಮಾಡ್ಕೋತ ನಾನು ಹೆಜ್ಜೆ ಮ್ಯಾಗ ಹೆಜ್ಜೆ ಕೊಟ್ಕೋತ ಬಾ,
ಅನ್ನಂಗಿಲ್ಲ. ಚಂದ ಕಾಣ್ತದ.
ಚಂದ ಕಾಣ್ತೈತಿ ಸಬಕ.
ಕೂಡಿದ ಸಭಾನು ಹೌದತ್ತದ.
ಹೌದತ್ತದ.
ಹೌದ್ರಲ್ಲ.
ಅವ ಹೇಳ್ತಾನೆ ಹಿಂಗ ಹಿಂಗ ದಿಂಗಡ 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 ತಾಳ ಬಾರಿಸ್ಕೊತ, ದೇವಿ ನಿನ್ನ ನಂಬಿ ಧನ್ಯಳಾದಿನ, ತಾಯಿ ನಿನ್ನ ನಂಬಿ ಧನ್ಯಳಾದಿನ ಅಂತ ಹೇಳಿದ್ರಿ.
ಹಾ. ಹಾ.
ನಾನು ಪರಮಾತ್ಮನ ನೋಡಿ ಜಗತ್ತನ, ಏಯ್ ನೀನು ಪರಮಾತ್ಮನ ನೋಡಿ ಜಗತ್ತು ಧನ್ಯ ಆಗಿಲ್ಲ.
ನಿನ್ನೆ ಪರಮಾತ್ಮ ಒಂದೇ ಸಲ ಪಾರ್ವತಿ ನಿನ್ನ ಪಾದಕ ನಮೋ ನಮ ನಮೋ ನಮ ಅಂದಾನ.
ಹಾ,
ಅವ ಧನ್ಯ ಆಗಿದ್ರ ಮತ್ತು ಅಲ್ಯಾಕ ನಮಸ್ಕಾರ ಮಾಡ್ತಿದ್ದ ಒಬ್ಬ ನಿಮ್ಮ ಪರಮಾತ್ಮ ಬಂದ ಪಾರ್ವತಿ ಪಾದಕ.
ಅಲ್ಲೇನು ಕೊಳೆ ಮ್ಯಾಗಿದ್ದ ಅವನಿಗೆ?
ಹೌದ್ ಹೌದ್ರಿ.
ಹೌದ್ರಲ್ಲ.
ಅದಕ್ಕ ಈ ಪ್ರಕಾರವಾಗಿ ತಮ್ಮ ವಿಷಯಗಳ ಬಾಳ ಗುಮ್ಮದವ.
ಹಾ.
ಒಂದ ಲೈನ್ ಹತ್ತಬೇಕ ಹಾಡಿಕೆಗೆ.
ಹೌದ್ರಲ್ಲ.
ನೀ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕೆಸರಾಗ ಕಟ್ಟಿ ಕಲ್ಲಿಟ್ಟು ದಾಟು ಕೆಲಸ ಮಾಡ್ಲಕ್ ಹೋಗ್ಬೇಡ. ನೀ
ಮಾಡ್ಲಕ್ ಹೋಗ್ಬ್ಯಾಡ್ರಿ, ನಾ
ಮಾಡ್ಬೇಡ್ರಿ ಗೊತ್ತ.
ಈಗ ಗುರ್ತದ ನೋಡು, ಅಟ್ಟು ಬಿಡುಗಡೆ ಮಾಡ್ಕೋತವ.
ಮಾಡ್ಕೊತ ಬಾ.
ಹೌದ್ರಿ.
ಅವ್ರಿಗೆಟ್ಟು ಮಾರ್ಕಸ್ ಬಿದ್ದು ಇವ್ರಿಗೆಟ್ಟು ಮಾರ್ಕಸ್ ಬಿದ್ದು,
ನೀವು ಬರೇ ಇದ್ರಾಗ ಬಂದ್ರಿ ನೀವು ಮೂರು ಮಂದಿ.
ಈ ಮಾರ್ಕಸ್ದೊಳಗೆ ಏನು ನಿನಗ ಇದ್ರೊಳಗೆ ನಿನ್ನ ಜೀವನ ಹಾಳಾಗಿ ಹೋಗ್ಕದ.
ಹೌದ್ ಹೌದ್ರಿ.
ಅದಕ್ಕಾಗಿ ನಿನ್ನ ಜೀವನ ಹಾಳ ಮಾಡ್ಕೋಬೇಡ.
ಹಾ. ಹಾ ಹಾ.
ಇದ್ರೊಳಗೆ ಏನೈತಿ ಅನ್ನುವಂಥದ್ದು ಅರಿಬೇಕಾಗೈತಿ.
ಅರಿಬೇಕಾಗಿದೆ.
ಮತ್ತೇನು ಮಾಡ್ಯಾನ ಇವ್ರು ಪರಮಾತ್ಮ? ಹಿಂಗ ಲೈನ್ ಮೇಲೆ ಹಾಡಿಕೆ ಬಾ, ನೋಡೋಣ ಏನಾಕತಿ.
ಹೌದೌದ್ರಿ.
ಹಾಡಿನ ಗತಿ ಅಲ್ಲಿದೊಂದು ತಪ್ಪ ತಿನ್ನು, ಇಲ್ಲಿದೊಂದು ತಪ್ಪ ತಿನ್ನೋದ್ರ ಕೆಲಸ ಅಲ್ಲದ.
ಅಲ್ಲ ಅಲ್ಲ ಅಲ್ರಿ.
ಹಾ, ಹೌದು, ಒಂದೊಂದು ಮೆಟ್ಟಲ್ಗಳದಾವ. ಆ ಮೆಟ್ಟಲ್ಗಳು ಇಟ್ಕೋತ ನೋಡ್ಕೋತ ನೀವು ಒಂದೊಂದು ಮೆಟ್ಟಲ್ ಮ್ಯಾಗ ಇಟ್ಕೋತು ಪದ್ಯ ಹಾಡ್ಕೋತ ಬಾ.
ಅದಾವ್ರಿ.
ನೀ ಹಂಗೇನು ಮಾಡಬೇಡ.
ಹೌದ್ರಲ್ಲ.
ಎಲ್ಲ ಮಾಡ ನೀರೆಲ್ಲ ಕಲಕ ಮಾಡ್ಲಕ್ ಹೋಗ್ಬೇಡ.
ಹಾ.
ಶುದ್ಧವಾಗಿ ನೀರು ಕುಡಿ ನೀ ಅಂದ್ರೆ ಗುರ್ತಾಕತ್ತಿದ್ರ ವಿಷಯ.
ಆ ತಾಳ್ನವನ ಮುಂದೆ ಬಿಡಬಾಡ್ರಿ ಮತ್ತೆ.